ಕರುನಾಡ ಕಿರಣ ನಾಡು ನುಡಿ ಸುದ್ದಿ ಸ್ವಾರಸ್ಯ ಯಾವ ಗೊಂದಲವೂ ಇಲ್ಲ ಈಗಾಗಲೇ ಒಂದು ಬ್ರೇಕ್ಫಾಸ್ಟ್ ಸಿಎಂ ಜೊತೆ ಇನ್ನೊಂದು ಬ್ರೇಕ್ಫಾಸ್ಟ್ ಅಧ್ಯಕ್ಷ ಜೊತೆ ಇವತ್ತು ಎರಡು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಸಂಪೂರ್ಣವಾಗಿ ಏನೆಲ್ಲ ಹೇಳಬೇಕು ಹೇಳಿದ್ದಾರೆ ಇಬ್ರು ಕೂಡ ಹೇಳಿದ್ದಾರೆ ಏನಿದು ತೀರ್ಮಾನ ಪಕ್ಷದ ಹೈಕಮಾಂಡ್ ಹೇಳಿದ್ದಾರೆ ಅಲ್ಲಿಗೆ ಆ ವಿಚಾರ ಮುಗಿಯಿತು ಈಗ ನಮ್ದು ಇರೋದು ಮುಂದೆ ಇರೋದು ವಿಧಾನಮಂಡಲ ಬೆಳಗಾಮಲ್ಲಿ ಸೆಷನ್ ನಡೆಯುತ್ತೆ ಸುಮಾರು ಹ ಹತ್ತೊಂಬತ್ತು ಸೆಷನ್ ಇದೆ ಈ ಸೆಷನ್ನಲ್ಲಿ ನಮ್ಮ ಸರ್ಕಾರದ ನಮ್ಮ ರಿಪೋರ್ಟ್ ಕಾರ್ಡು ನಾವೇನು ಸರ್ಕಾರ ಪಳ್ಳೆಯದ ಎರಡು ವರ್ಷ ಏನೆಲ್ಲ ಕೆಲಸ ಮಾಡಿದ್ದೀವಿ ಜನರು ಮುಂದೆ ಇಡ್ತೀವಿ ಅಕ್ರಮ ಜನರಿಗೆ ಹೇಳ್ತೀವಿ ಮುಂದೆ ಏನು ಮಾಡಬೇಕು ಅದು ಕೂಡ ಹೇಳ್ತೀವಿ ಅದ್ರ ಮೂಲಕ ಇವತ್ತೇನ ಟೀಕೆ ಮಾಡಬೇಕಂದ್ರೆ ಅಲ್ಲಿ ಟೀಕೆ ಮಾಡಲಿ ಅದನ್ನು ಬಿಟ್ಟು ಫಲಾನವಾದ ಮಾಡ್ತಾ ಇರ್ತಾರೆ ನಾನು ನೋಡಿದೆ ಅಸೆಂಬ್ಲಿ ಸೆಷನಲ್ಲಿ ಬೆಂಗಳೂರಲ್ಲಿ ಬೆಳಿಗ್ಗೆ ಪ್ರೊಟೆಸ್ಟು ಬಾಯ್ಕೌಟು ಪ್ರೊಟೆಸ್ಟು ಬಾಯ್ಕೌಟ್ ಇಡೀ ನಮ್ಮ ಸದನ ಸಮಯ ಹಾಳು ಮಾಡಿದ್ದೆ ಬಿ ಜೆ ಪಿ ಜೆ ಡಿ ಎಸ್ನವರು ಆದರೆ ತಮ್ಮ ಮೂಲಕ ಮನವಿ ಮಾಡ್ಕೊಳ್ತೀವಿ ಅದು ಚೀಫ್ ವೈಫ್ ನಾನು ದಯವಿಟ್ಟು ಕೈ ಕೇಳ್ಕೊಳ್ತೀವಿ ಚರ್ಚೆ ಮಾಡಿ ಫಲಾನವಾದ ಮಾಡಬೇಡಿ ಹೌದ್ರ ಕುಕ್ಕು ಚರ್ಚೆ ಮಾಡಿ ನಿಮಗೆ ಜನ ಕಳ್ಸಿದ್ರೆ ಚರ್ಚೆ ಮಾಡಲಿಕ್ಕೆ ಸಮಸ್ಯೆಗೆ ಸಮಾಧಾನ ಹೊಡಲಿಕ್ಕೆ ವಿಧೇಯಗಳನ್ನು ಪಾಸ್ ಮಾಡಲಿಕ್ಕೆ ಆ ಕೆಲಸ ಮಾಡಿ ಏನಾದರೂ ನಮ್ಮ ಏನಾದರೂ ಸಮಸ್ಯೆಗಳಿದ್ರೆ ಹೌದು ಕೇಳಿ ಅದಕ್ಕೆ ಉತ್ತರ ನಾವು ಕೊಡ್ತೀವಿ ಅದೇನೂ ಇಲ್ಲ ನಿಮ್ಮ ಹತ್ರ ಯಾವ ಸಮಸ್ಯೆನೂ ಇಲ್ಲ ನೀವು ಸಮಸ್ಯೆ ಏನು ಹೇಳಿದ್ರೆ ಇಡ್ಲಿ ತಿಂದ್ರ ದೋಸೆ ತಿಂದ್ರೆ ಉಪ್ಪಿಟ್ಟು ತಿಂದ್ರ ಅಂತ ಇಷ್ಟೇ ನಿಮಗೆ ರಾಜ್ಯ ಜನರ ಕಷ್ಟಗಳಿಗೆ ಇವತ್ತು ಮೆಕ್ಕೆಗೊಳ್ಳೋ ಸಮಸ್ಯೆ ಏನಾಗಿದೆ ಕೇಂದ್ರದಲ್ಲಿ ಏನು ಮಾಡ್ತಾರೆ ಕೆಲವು ನಾಲಾಯ್ಗಳು ಕೂತಿದ್ದಾರೆ ಡೆಲ್ಲಿ ಹೆಸರುಗಳು ಹೇಳಬಾರ್ದು ನಾನು ಐದು ಜನ ಕೇಂದ್ರ ಮಂತ್ರಿಗಳಿದ್ದಾರೆ ನಿರ್ಮಲಾ ಸೀತಾರಾಮನ್ ಇದ್ದಾರೆ ಪ್ರಹ್ಲಾದ್ ಜೋಶಿ ಇದ್ದಾರೆ ಏನು ಮಾಡ್ತಾ ಇದ್ದಾರೆ ಯಾಕೆ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದ ಬಿಕಾಸ್ ಕರ್ನಾಟಕ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಇದೆ ಅಂತ ಮಾತ್ರ ನೀವು ಮಾಡ್ತಾ ಇರೋದಾ ಜನಕ್ಕೆ ಕ್ಷಮಿಸೋದಿಲ್ಲ ಮೇಕೆದಾಟ್ ಕಾರ್ಯಕ್ರಮ ಇರ್ಬೋದು ಮಾದಾಯಿ ಇರ್ಬೋದು ಇದೆಲ್ಲ ಯಾಕೆ ನೀವು ಸಮಸ್ಯೆ ಕ್ಲಿಯರ್ ಮಾಡ್ತಾ ಇಲ್ಲ ಜೋಶಿಯವ್ರು ಹೇಳಿದ್ರು ಹುಬ್ಳಿಯಲ್ಲಿ ಎರಡು ವರ್ಷ ಹಿಂಗಡೆ ನಾವು ಪ್ರೊಟೆಸ್ಟ್ ಮಾಡೋಕ್ಕೆ ಅಲ್ಲಿ ಹುಬ್ಳಿಲಿ ನಾವೆಲ್ಲ ಹೋಗಿದ್ವಿ ಮಾದಾಯಿ ಬಗ್ಗೆ ಒಂದು ಕಾಯ್ದೆ ಎರಡು ತಿಂಗಳು ಕಾಯಿರಿ ವಿಜಯೋತ್ಸವ ಕರಿತೀವಿ ಅಂತ ಹೇಳಿದ್ರು ವಿಜಯೋತ್ಸವ ಕರಿ ಹೇಳಿ ಎರಡು ವರ್ಷ ಆಯಿತು ವಿಜಯೋತ್ಸವನೂ ಇದೆ ಬೇಕಂತ ರಾಜಕಾರಣ ಮಾಡ್ತಾರೆ ನಮ್ಮ ರಾಜ್ಯಕ್ಕೆ ಬರುವಂಥ ಅನುದಾನ ತರುವಂತಹ ಯೋಗ್ಯತೆ ಕೆಲವು ಮಂತ್ರಿಗಳಿಗೆ ಎಂ ಪಿಗಳಿಗಿಲ್ಲ ಇದೆಲ್ಲ ರಾಜಕೀಯ ಬಿಟ್ಟು ಈಗಾಗಲೇ ಎಂಟನೇ ತಾರೀಕು ಸರ್ವ ಸಭೆ ಇದೆ ಸರ್ವಪಕ್ಷ ಸಭೆ ಅಧ್ಯಕ್ಷರು ಹೋಗ್ತಾರೆ ಸಿ ಎಂ ಹೋಗ್ತಾರೆ ಎಂ ಪಿಗಳು ಕರೆದು ಬಿಟ್ಟು ರಾಜಕಾರಣ ಬಿಡಿ ರಾಜ್ಯಕ್ಕೆ ನ್ಯಾಯ ಕೊಡಿಸಿ ಈ ಹೋರಾಟ ನಾವು ಮಾಡ್ತೀವಿ ಕರುನಾಡ ಕಿರಣ ನಾಡು ನುಡಿ ಸುದ್ದಿ ಸ್ವಾರಸ್ಯ